ಹಾಯ್ ಹಲೋ ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಯಾರು ಹೊಸದಾಗೆಲ್ಲ ವಿಡಿಯೋ ನೋಡ್ತಿರ್ತೀರಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಯಾಕಂದ್ರೆ ವಿಡಿಯೋ ನೋಡ್ತಾ ಇದ್ದೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಈ ಮಜ್ಜಿಗೆ ಮೆಣಸಿನ್ಕಾಯಿಗೆ ಏನು ಬೇಕಂದ್ರೆ ಜೀರಿಗೆ, ಉಪ್ಪು ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿರ್ಬೇಕು. ಉದ್ದುದ್ದಾಗ ಹಸಿಮೆಣ್ಸಿನ್ಕಾಯಿ ಇರಬೇಕು, ಮತ್ತು ಮೊಸರು ಅಷ್ಟೇ. ನಾನು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ತೊಗೊಂಬಂದಿದ್ದದು ನಮ್ಮೂರಾಗ ಮೆಣಸಿನ್ಕಾಯಿನ. ಎಷ್ಟು ಉದ್ದ ಐತೆ ನೋಡಿ ಬ್ಯಾಗಡಿ ಮೆಣಸಿನ್ಕಾಯಿ. ಅದು ಖಾರ ಇರಲ್ಲ. ಆಲ್ಮೋಸ್ಟ್ ಇದನ್ನು ಮಾಡ್ಬೇಕಂದ್ರೆ ಖಾರ ಇರದೇ ಇರೋ ಮೆಣಸಿನ್ಕಾಯಿಂದನೇ ಮಾಡಬೇಕು. ಯಾಕಂದ್ರೆ ಹೋಳಿಗೆ ಸ್ವೀಟ್ ಮಾಡಿದಾಗೆಲ್ಲ ಮಾಡೋದಿದು. ಟೇಸ್ಟ್ ಏನೋ ಒಂಥರ ಚೆನ್ನಾಗಿರುತ್ತೆ. ಈ ಥರ ಮೆಣಸಿನ್ಕಾಯಿನ ಚಾಕುಯಿಂದ ಮಧ್ಯೆ ಕಟ್ ಮಾಡಬೇಕು. ಕಟ್ ಮಾಡಿ ಅದರಲ್ಲಿ ಬೀಜ ಇರೋದೇನು ತೆಗಿದೇನು ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಈ ಮೆಣಸಿನ್ಕಾಯಿ ಸ್ವಲ್ಪನೂ ಖಾರನೇ ಇರೋಂಗಿಲ್ಲ. ಇದನ್ನು ಮಾಡಿಟ್ಕೊಂಡ್ರೆ ನಾವು ಸ್ವೀಟ್ ಮಾಡಿದಾಗೆಲ್ಲ ಕರೆದ್ರೆ ಒಂಥರ ಏನೋ ಟೇಸ್ಟು ಚೇಂಜ್ ಇರುತ್ತೆ. ಹೋಳಿಗೆಗಂತೂ ನಮ್ಮ ಕಡೆ ಕಂಪಲ್ಸರಿಯಾಗಿ ನಾವು ಹಪ್ಪಳ ಸಂಡಿಗೆ ಜೊತೆ ಈ ಮಜ್ಜಿಗೆ ಮೆಣಸಿನ್ಕಾಯಿನೂ ಮಾಡೇ ಮಾಡ್ತೀವಿ. ಈಗ ನಾನು ಹೆಂಗೆ ಕಟ್ ಮಾಡ್ತಾಯಿದ್ದೀನಲ್ಲ ಹಂಗೆ ಮಧ್ಯೆ ಮಧ್ಯೆ ಒಂದು ಸೈಡ್ ಮಾತ್ರ ಕಟ್ ಮಾಡಬೇಕು. ಯಾಕಂದ್ರೆ ಅದ್ರ ನಡು ಆ ಜೀರಿಗೆ ಮತ್ತು ಉಪ್ಪು ತುಂಬ್ತೀವಲ್ಲ, ಅದು ಹಿಡಿಬೇಕಾಗಿರುತ್ತೆ. ಅದ್ರ ಸಂಬಂಧ ನಡು ಮಾತ್ರ ಹಿಂಗೆ ಸೀಳಬೇಕು. ಈಗ ನಾನು ಜೀರಿಗೆ ಮತ್ತು ಉಪ್ಪು ಎರಡು ಸಣ್ಣ ಮಿಕ್ಸಿ ಮಾಡ್ಕೊಂಡಿರೋದು, ಅದು ಎಷ್ಟು ಹಿಡಿತದ ಒಂದೊಂದು ಸ್ಪೂನಷ್ಟು ಅದ್ರೊಳಗೆ ತುಂಬಬೇಕು. ಬೇಸಿಗೆ ಟೈಮಲ್ಲೇ ಮಾಡ್ಬೇಕಂತೇನಿಲ್ಲ, 2 ದಿನ ಚೆನ್ನಾಗಿರೋ ಬಿಸಿಲು ಬಿತ್ತು ಅಂದರೆ 2 ದಿನಕ್ಕೆ ಒಣಗುತ್ತಿದು. ಬೇಸಿಗೆ ಟೈಮಲ್ಲೇ ಮಾಡ್ಬೇಕಂತೇನಿಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗವಾಗೆಲ್ಲ ಮಾಡ್ಕೋತೀನಿ. ನೀವು ಮತ್ತು ಪೇಪರ್ ಅವಲಕ್ಕಿ ಮಾಡ್ತೀವಲ್ಲ, ಅದಕ್ಕೂ ಹಾಕಿದ್ರೆ ಈ ಕೊಬ್ಬರಿ ಅದನ್ನೆಲ್ಲ ಹಾಕ್ತೀವಲ್ಲ, ಅದ್ರ ಜೊತೆ ಇದನ್ನು ಹಾಕಿದ್ರೆ ಅದು ಟೇಸ್ಟ್ ಚಂದಿರುತ್ತೆ. ನಾವು ಉತ್ತರ ಕರ್ನಾಟಕದವ್ರಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಅಡುಗೆ ಮಾಡಿದರೆ ಸ್ವಲ್ಪ ರುಚಿ ಹೆಚ್ಚುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಹಸಿಮೆಣ್ಸಿನ್ಕಾಯಿ ಅಡುಗೆನೇ ಜಾಸ್ತಿ ಇರುತ್ತೆ. ಆ ರೀತಿ ಒಳಗಡೆ ತುಂಬಬೇಕು. 2 ದಿನ ಜೋರಾಗಿ ಬಿಸಿಲು ಬಿತ್ತು ಅಂದರೆ 2 ದಿನಕ್ಕೆ ಒಣಗಿ ಬ್ರೌನ್ ಕಲರ್ ಬರುತ್ತೆ.
ನಮ್ಮ ಕಡೆ ಎಲ್ಲ ಹಪ್ಪಳ ಸಂಡ್ಗಿ ಯಾವಾಗ ಮಾಡ್ತಿರ್ತಾರೆ ಅವಾಗ ಇವನ್ನೂ ಒಂದು ಬುಟ್ಟಿ ಬುಟ್ಟಿ ಗಂಟ್ಲೆನೇ ಮಾಡಿಟ್ಕೋತಾರೆ. ನಾವಿರೋದೊಂದು ಇಬ್ಬರೇ, ಇಬ್ಬರಿಗೋಸ್ಕರ ಸಾಕು. ನಾವು ಯಾವಾಗ ಯಾವಾಗ ಖಾಲಿ ಆಗುತ್ತೆ ಅವಾಗವಾಗ ಬಿಸಿಲು ನೋಡಿಕೊಂಡು ಮಾಡಿಡ್ತೀನಿ ನಾನು. ಎಲ್ಲಿದ್ರೆ ಏನೈತಿ, ನಮ್ಮ ಅಡ್ಗೆ ನಾವು ಮಾಡ್ಕೊಂಡು ತಿನ್ನಕ್ಕೆ. ಬೆಂಗಳೂರಾಗಿದ್ದರೂ ನಾವು ಮಾಡೋ ಅಡುಗೆ ಮಾತ್ರ ಉತ್ತರ ಕರ್ನಾಟಕದ್ದೇ ಇರುತ್ತೆ. ನಾವಂತ ನಾವಲ್ಲ, ಬೆಂಗಳೂರಾಗಿರೋರು ಎಲ್ಲರೂ ನಮ್ಮ ಕಡೆದು ಅಡ್ಗೆನೇ ಮಾಡಿ ತಿನ್ನೋಕ್ಕೂ ಖುಷಿ ಪಡ್ತಾರೆ. ಈ ರೀತಿ ನೋಡಿ ನೋಡಿ ಒಳಗಡೆ ಒಂದು ಸ್ಪೂನು 1.5 ಸ್ಪೂನಷ್ಟು ಹಿಡಿತೈತೆ, ಅಷ್ಟೆಷ್ಟು ಹಾಕಬೇಕು. ಆಮೇಲೆ ಮೊಸರನ್ನೇನು ಅದಕ್ಕೇನು ಹಿಂಗೆ ಎದ್ದಿ ಎದ್ದಿ ಇಡೋಂತೇನಿಲ್ಲ, ಅದ್ರ ಮೇಲೆ ಗಟ್ಟಿ ಇರೋ ಮೊಸರನ್ನ ಹಾಕಿಬಿಟ್ರೆ ಅದು ಮೆಣಸಿನ್ಕಾಯಿ ಮೇಲೆಲ್ಲ ಲೇಪನ ಆಗಿರುತ್ತೆ. ಆಮೇಲೆ ಸ್ವಲ್ಪ ಬಿಸಿಲಿಗೆ ಇಟ್ಟ ಮೇಲೇನು ಏನು ಮಾಡಬೇಕು, ಮತ್ತೊಂದು ಟೈಮ್ ಅದು ಕೆಳಗಿರೋ ಮೊಸರಿನ ನೀರಿನ ಅಂಶ ಹೋಗಿರುತ್ತೆ, ಅವಾಗೂ ಒಂದು ಟೈಮ್ ನಾವು ಮೆಣಸಿನ್ಕಾಯಿಗೆ ಅದನ್ನು ಹಚ್ಚಿದ್ರೆ ನಡೀತದೆ. ಈಸಿಯಾಗಿ ಮಾಡ್ಕೋಬಹುದು. ಆದ್ರೇನು ಮೆಣಸಿನ್ಕಾಯಿ ಖಾರ ಇರಬಾರ್ದು, ಸಣ್ಣ ಸಣ್ಣದಿರಬಾರ್ದು. ಎಷ್ಟು ಉದ್ದ ಇರುತ್ತೆ ಅದರ ಬ್ಯಾಗಡಿ ಹಸಿಮೆಣ್ಸಿನ್ಕಾಯಿ ಅಂದರೂ ಇನ್ನೂ ಖಾರ ಕಡಿಮೆ ಇರುತ್ತಲ್ಲ, ಟೇಸ್ಟ್ ಹೆಚ್ಚಾದಂಗೆ ಆಗುತ್ತೆ. ಈ ಥರ ಮೇಲೆ ಗಟ್ಟಿ ಇರೋ ಮೊಸರನ್ನ ಹಾಕಿದ್ರೆ ಅದು ಮೆಣಸಿನ್ಕಾಯಿಗೆ ಹತ್ತುತ್ತೆ. ಪ್ಲೀಸ್ ಹೊಸ್ದಾಗಿರೋರು ಯಾರು ವಿಡಿಯೋ ನೋಡ್ತಿರ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಯಾಕಂದ್ರೆ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಷ್ಟೇ. ಈ ಥರ ಫುಲ್ ಮೆಣಸಿನ್ಕಾಯಿ ತುಂಬ ಮೊಸರನ್ನೆಲ್ಲ ಹಚ್ಚಿದ್ರೆ 2 ದಿನ ಬಿಸಿಲಿಗೆ ಒಣಗ್ತು ಅಂದ್ರೆ ಬ್ರೌನ್ ಕಲರ್ ಆಗುತ್ತೆ. ಅದು ಉಳ್ದಿರೋದು ಅದಕ್ಕೆ ಹಾಕಿಬಿಡ್ರಿ, ಅಂದರೆ ಅದಕ್ಕೆ ಅಂಟ್ಕೊಳ್ಳುತ್ತೆ ತೆಂಗು. ಜೋರ್ಸೆ 2 ದಿನ ಬಿಸಿಲು ಬಿದ್ದಿತ್ತು ಅಂದರೆ ಯಾವಾಗಾದರೂ ಮಾಡ್ಕೋಬೋದು. ನೀವು ಮಾಡಿಕೊಡ್ರಿ, ಟೇಸ್ಟ್ ಚಂದ ಇರುತ್ತೆ. Thank you video ನೋಡಿದ್ದಕ್ಕೆ.